ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಈ ರಾಜ್ಯದಲ್ಲಿ ಇರ್ತಕ್ಕಂಥ 11 ಸಿಮೆಂಟ್ ಕೈಗಾರಿಕೆಗಳಲ್ಲಿ ಗುತ್ತಿಗೆ ಕಾರ್ಮಿಕರಿದ್ದಾರೆ. 80%ರಷ್ಟು ಎಲ್ಲ ಕೈಗಾರಿಕೆಗಳಲ್ಲಿ ಗುತ್ತಿಗೆ ಕಾರ್ಮಿಕರಿದ್ದಾರೆ. ಈ ಎಲ್ಲ ಆಡಳಿತ ಮಂಡಳಿಗಳು ಗುತ್ತಿಗೆ ಕಾರ್ಮಿಕರಿಗೆ ಕಾಯ್ದೆ ಅಡಿಯಲ್ಲಿ ಸಮಾನ ವೇತನ ಮತ್ತು ಇತರ ಸೌಲಭ್ಯಗಳು ಕೊಡಬೇಕು. ಕಾಯಂ ಕಾರ್ಮಿಕರಿಗೆ ಏನು ಸಿಗ್ತದೆ ಅದೆಲ್ಲನೂ ಸಿಗ್ಬೇಕಂತಕ್ಕಂಥದ್ದು ಒಂದು ಕಾಯ್ದೆ ಕಾನೂನು ಅಡಿಯಲ್ಲಿ ಇದೆ. ಅಲ್ಲದೆ ದಿನಾಂಕ ಜುಲೈ 2024ರಲ್ಲಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ ಕ್ರಮ ಕೈಗೊಳ್ಳಕ್ಕೆ, ಗುತ್ತಿಗೆ ಕಾರ್ಮಿಕರಿಗೆ ಸಮಾನ ವೇತನ ಇತರ ಸೌಲಭ್ಯಗಳ ಕುರಿತು ಕ್ರಮ ಕೈಗೊಳ್ಳ್ರಿ ಅಂತ ಹೇಳಿ ಮುಖ್ಯಸ್ಥರು ಕೇಂದ್ರ ಕಾರ್ಮಿಕ ಇಲಾಖೆ ಬೆಂಗಳೂರು ಹೇಳಿದ್ದಾರೆ. ಆದರೆ ಅವರು ಕ್ರಮ ಕೈಗೊಳ್ತಾ ಇಲ್ಲ. ಇದು ಮೊದಲನೇ ಒಂದು. ಇನ್ನು ಎರಡನೇ ವಿಷಯ ಏನಪ್ಪ ಅಂತಂದರೆ, ಇನ್ನು ಸಿಮೆಂಟ್ ಕೈಗಾರಿಕೆಗಳಲ್ಲಿ ಅಕ್ರಮವಾಗಿ ನೇಮಕ ಮಾಡಿಕೊಂಡಿದ್ದಾರೆ ಗುತ್ತಿಗೆ ಕಾರ್ಮಿಕರು. ಅಂದರೆ ಅಲ್ಲಿ ನಿಷೇಧ ಮಾಡಿದೆ, ಅಲ್ಲಿ ಇರಬಾರ್ದು ಕಾರ್ಮಿಕರು, ಕಾಯಂ ಕಾರ್ಮಿಕರು ಇರಬೇಕು. ಅದ್ರ ಬಗ್ಗೆನೂ ನಾನು ದೂರು ಕೊಟ್ಟಾಗ ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ. ಕೇಂದ್ರ ಸರ್ಕಾರ ಏನಪ್ಪಾ ಅಂತಂದ್ರೆ ಮತ್ತೊಂದು ಆದೇಶ ಮಾಡಿತ್ತು, ಯಾರಿಗೆ ಅಕ್ರಮವಾಗಿ ಏನು ನೇಮಕವಾಗಿದ್ದಾರೆ ಅವರಿಗೆಲ್ಲ ಸಕ್ರಮ ಆಗಬೇಕು, ಕ್ರಮ ಕೈಗೊಳ್ಬೇಕಂತ ಮಾತು ಹೇಳಿದ್ದಾರೆ. ಯಾರಿಗೆ? ರಾಜ್ಯ ಕಾರ್ಮಿಕ ಇಲಾಖೆ ಕಾರ್ಯದರ್ಶಿಗಳಿಗೆ ಮತ್ತು ಲೇಬರ್ ಕಮಿಷನರ್ ಬೆಂಗಳೂರು. ಆದರೆ ಈ ಅಧಿಕಾರಿಗಳು ಇವ್ರು ಯಾವ ಒತ್ತಡದಲ್ಲಿ ಕ್ರಮ ಕೈಗೊಳ್ತಾ ಇಲ್ಲೋ ಅಥವಾ ಯಾವುದೋ ಒಂದು ಆಮಿಷಗಳಿಗೆ ಒಳಗಾಗಿದಾರೋ ಗೊತ್ತಿಲ್ಲ. ಆ ಕಾರಣದಿಂದ ಏನಪ್ಪಾ ಅಂದ್ರೆ ಈ ಕಾರ್ಮಿಕರಲ್ಲಿ 99%ರಷ್ಟು SC, ST, OBC, minority ಕಾರ್ಮಿಕರೇ ಇದ್ದಾರೆ. ಯಾಕಂತ ಇಷ್ಟು ದೃಢವಾಗಿ ಹೇಳ್ತೀನಿ ಅಂದರೆ, ನಾನೊಬ್ಬ ಸಿಮೆಂಟ್ ಕೈಗಾರಿಕೆ ಕಾರ್ಮಿಕ, ಕೆಲಸ ಮಾಡಿದ್ದೀನಿ. ಆ ವರ್ಗಗಳು ಏನಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ನಾನು ಆ ಒಂದು ಕೆಟಗರಿ ಬಗ್ಗೆ ಒಂದು ಗಮನ ತರಕ್ಕೆ ಇವತ್ತಿನ ದಿವಸ ಪತ್ರ ಬರೆದಿದ್ದೀನಿ ನಾನು 3 ಆಯೋಗಗಳಿಗೆ. ರಾಜ್ಯದಲ್ಲಿ ಸಂವಿಧಾನಾತ್ಮಕವಾದ 3 ಆಯೋಗಗಳಿದೆ, SC ST ಆಯೋಗ, OBC ಆಯೋಗ ಮತ್ತು ಮೈನಾರಿಟಿ ಆಯೋಗ. ಈ 3 ಆಯೋಗಗಳಿಗೆ ಪತ್ರ ಬರೆದು ಈ ಕಾರ್ಮಿಕರ ನ್ಯಾಯ ಒದಗಿಸಲು ಮಧ್ಯಸ್ಥಿಕೆ ವಹಿಸಬೇಕಂತಕ್ಕಂಥ ಮಾತನ್ನ ಹೇಳಿ ಪತ್ರ ಬರೆದಿದ್ದೀನಿ. ಇವತ್ತು ಪತ್ರಿಕಾಗೋಷ್ಠಿ ಮೂಲಕ ಆ ಪತ್ರವನ್ನು ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಯಾವ ವಿಷಯವನ್ನು ಇಟ್ಟುಕೊಂಡು ನಾನು ಪತ್ರ ಬರೆದೀನಿ ಅಂತಕ್ಕಂಥದ್ದು ಈ ಸುದ್ದಿಗೋಷ್ಠಿ ಮೂಲಕ ನಾನು ತಿಳ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಶೋಷಣೆ ತಡೆಗಟ್ಟಬೇಕು, ಕಾರ್ಮಿಕರಿಗೆ ನ್ಯಾಯ ಸಿಗ್ಬೇಕಂತದ್ದು ನನ್ನ ಮುಖ್ಯ ಉದ್ದೇಶ ಅದ. ನನ್ನ ಗೋಷ್ಠಿ ನನ್ನ ಜೊತೆಯಲ್ಲಿ ಇವತ್ತು ಸಾಮಾಜಿಕ ಕಾರ್ಯಕರ್ತರು BM ರಾವೂರವರು ಮತ್ತು ಅಂಬೇಡ್ಕರ್ ಸೇವಾ ಸಮಿತಿ NK Arjun ಅವರು ಇದ್ರಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರಮಾಕಾಂತ್ ಕುಲಕರ್ಣಿ, ಸಿಮೆಂಟ್ ಕೈಗಾರಿಕೆ ಕಾರ್ಮಿಕ ಹೋರಾಟಗಾರ.